Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಎಲ್ಲ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. So let's start the story. Episode 15. ಇಂದಿನ ಸಂಚಿಕೆಯಲ್ಲಿ ನಮಗೂ ನಮ್ಮ ಮನೆಯವರ ಕಾಳಜಿ ಮಾಡುವ ಹಂಬಲ ಇರುತ್ತೆ. ಆದರೆ ಸಮಯ ಸಿಕ್ಕೋದೇ ಕಡಿಮೆ. ನಮ್ಮ ಸಮಯ ಹೆಚ್ಚಾಗಿ ಮಕ್ಕಳ ಓದು, ಅವರ ಜೀವನನ ಕಟ್ಟುಕೊಡೋದರ ಮೇಲೆ ಇರುತ್ತೆ. ಅದಕ್ಕೆ ಬೇಕಾಗಿರೋದು ದುಡ್ಡು. ಅದನ್ನು ಪಡ್ಕೋಬೇಕಂದ್ರೆ ನಾವು ಹಗಲು ರಾತ್ರಿ ಅಂದೇ ದುಡಿಬೇಕು. ಅದರ ಮಧ್ಯೆ ಹೆಂಡತಿ ಜೊತೆ ಮಾತಾಡೋಕ್ಕೆ ಸಮಯ ಸಿಕ್ಕಲ್ಲ ಎಂದರು ಶಂಕರ್ ಅವರು ಸ್ವರ್ಣ ಅವರ ಬಳಿ. ಮುಂದೆ ಶಂಕರ್ ಅವರು ತಮ್ಮ ಹೆಂಡತಿ ಕಡೆ ನೋಡ್ತಾ, ನನಗೆ ಗೊತ್ತು ಹೆಂಡತಿ ಆದವರು ಈ ದುಡ್ಡನ್ನು ಬಯಸಲ್ಲ, ಬಯಸೋದು ಪ್ರೀತಿ ಅಷ್ಟೇ. ಆದರೆ ನಮ್ಮ ಜೀವನನ ಕಟ್ಕೊಳ್ಳೋಕ್ಕೆ ದುಡ್ಡೇ ಬೇಕು. ಅದನ್ನು ಸಂಪಾದನೆ ಮಾಡಬೇಕು ಅಂದರೆ ನಾವು ನಮ್ಮ ಆಸೆ ಕನಸುಗಳನ್ನು ಬದಿಗಿಟ್ಟು ದುಡ್ಡನ್ನು ಕೂಡಿಟ್ಟು ಮುಂದಿನ ಮಕ್ಕಳ ಭದ್ರತೆಗೆ ಮುಡುಪಿಡುತ್ತೇವೆ. ನನಗೂ ನಿನ್ನ ಜೊತೆ ಕೂತು ಸ್ವಲ್ಪ ಮಾತಾಡುವ ಆಸೆ ಇದ್ದರೂ ಆಗ ಕೆಲಸ ಮಾಡಿ ಸುಸ್ತಲ್ಲಿ ಮನೆಗೆ ಬಂದ ತಕ್ಷಣ ನಿನ್ನ ಕೈಯಲ್ಲಿ ಕಾಫಿ ಕುಡಿದ ತಕ್ಷಣ ನಿದ್ದೆ ಹತ್ತೋಗೋದು. ನನಗೂ ನನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವಳ ಕಣ್ಣಲ್ಲಿ ಆಸೆ ಪಟ್ಟಿದ್ದನ್ನು ಕೊಡಿಸಿ ಅವಳನ್ನು ಖುಷಿ ಪಡಿಸ್ಬೇಕು ಅನಿಸೋದು. ಬಟ್ ಅದಕ್ಕೆಲ್ಲ ದುಡ್ಡು ಬೇಕು. ಅದನ್ನು ದುಡಿಯುತ್ತಾ ದುಡಿಯುತ್ತಾ ನಮ್ಮ ಅರ್ಧ ಜೋಶ್ ಹೋಗಿರುತ್ತೆ. ನಿನಗೂ ಗೊತ್ತು ನಾವು ಮೊದಲು ಹೇಗಿದ್ದು ಈಗ ಹೇಗಿದ್ದೀವಿ ಅಂತ. ಇದಕ್ಕೆಲ್ಲ ಕಾರಣ ನಾನು ಇಷ್ಟು ದಿನ ನನ್ನ ಆಸೆ ಕನಸುಗಳನ್ನು ಬದಿಗಿಟ್ಟು ಸಂಪಾದಿಸಿದ ದುಡ್ಡು. ಏನು ಮಾಡಲಿ, ನಿಮ್ಮನ್ನು ಯಾವುದೇ ಕೊರತೆ ಇರದೆ ನೋಡ್ಕೊಳ್ಬೇಕು ಅಂತ ನಿಮಗಾಗಿ ಕೊಡಬೇಕಾದ ಸಮಯನ ದುಡಿಯೋದ್ರಲ್ಲಿ ಕಳೆದೆ ಎಂದವರು. ಆದರೂ ಸಾರಿ, ನನ್ನ ತಪ್ಪನ್ನು ಹೀಗೆ ಸಮರ್ಥನೆ ಮಾಡ್ಕೋತೀನಿ ಅಂತ ಅಂದ್ಕೋಬೇಡ. ಈ ಜಗತ್ತಲ್ಲಿ ದುಡ್ಡಿಲ್ಲದ ಎಷ್ಟೋ ಗಂಡಸರ ಜೀವನ ತಮ್ಮ ತಮ್ಮ ಕುಟುಂಬ ಕಟ್ಟೋದ್ರಲ್ಲೇ ಕಳೆದು ಅವರ ಹೆಂಡತಿಗೆ ವಿಲನ್ ಆಗಿರ್ತಾರೆ. ಇದೇ ವಾಸ್ತವ ಎಂದು ನಿಟ್ಟುಸಿರು ಬಿಟ್ಟು ಹೀಗೆ ಹೇಳು ಸ್ವರ್ಣ, ನೀನು ನನ್ನ ಜೀವನದ ಜೊತೆ ಜೊತೆ ಜೊತೆಯಾಗಿರ್ತೀಯ. ಈಗ ನನಗೆಲ್ಲ ಇದೆ, ಆದರೆ ನೀನು ಮುಂದೆ ಇರಲ್ಲ ಅಂತ ನೆನೆದ್ರೆ ದುಃಖ ಆಗುತ್ತೆ. ಆದರೆ ನಮ್ಮ ಮಕ್ಕಳ ಜೀವನ ಭದ್ರವಾಗಿದೆ. ಈಗ ನಮ್ಮ ಕೊನೆ ದಿನಗಳು. ಈಗಲಾದರೂ ಎಲ್ಲ ಮರೆತು ಇರುವಷ್ಟು ದಿನ ನಾವು ಕಳೆದುಕೊಂಡ ಆ ಖುಷಿ ಕ್ಷಣಗಳನ್ನು ವಾಪಸ್ ಪಡ್ಕೊಳ್ಳೋಣ ಎಂದರು.
ಸ್ವರ್ಣ ಅವರು ತಮ್ಮ ಗಂಡನ ಮಾತನ್ನ ಆಶ್ಚರ್ಯದಿಂದ ಕೇಳ್ತಿದ್ರು. ಶಂಕರ್ ಮಾತು ಮುಂದುವರಿಸುತ್ತಾ, ನಿನಗಾಗಿ ಮುಡುಪಾಗಿಟ್ಟ ಪ್ರೀತಿನ ಕನಸುಗಳನ್ನು ನಿನಗೆ ಕೊಡ್ತೀನಿ. ಇಬ್ಬರು ಮಕ್ಕಳು ಒಂದೊಂದು ಥರ ಸೆಟಲ್ ಆಗಿದ್ದಾರೆ. ಇನ್ನೇನಿದೆ ನಮ್ಮ ಲೈಫ್ನಲ್ಲಿ? ನೀನು ಇರೋ ತನಕ ನನ್ನ ಜೀವನವೂ ಅಷ್ಟೇ ಎಂದವರ ಬಾಯಿ ಮೇಲೆ ಕೈ ಇಟ್ಟ ಸ್ವರ್ಣ ಅವರು, ಯಾಕೀಗೆಲ್ಲ ಮಾತಾಡ್ತೀರಾ ಎಂದರು ಅಳುತ್ತಾ. ಶಂಕರ್ ಅವರು ತಮ್ಮ ಹೆಂಡತಿ ಪ್ರೀತಿನ ನೋಡಿ ತಮ್ಮ ಕಣ್ಣೀರು ತೊಳೆದುಕೊಂಡು, ಹುಚ್ಚಿ, ನಿಜವಾದ ಪ್ರೀತಿ ಸಿಗುತ್ತೆ ಈ ವಯಸ್ಸಲ್ಲಿ, ಅದನ್ನು ಈಗ ಪಡ್ಕೋತಿದ್ದೀನಿ. ನಾನೇನು 1000 ವರ್ಷ ಬದುಕ್ತೀನಿ? ಈಗಾಗಲೇ BP, joint pain ಹೀಗೆ ಸಣ್ಣ ಪುಟ್ಟ ಕಾಯಿಲೆಗಳು ಬಂದಿವೆ. ನನಗೂ ವಯಸ್ಸಾಗಿದೆ, ನಿನ್ನಿಂದೆ ನಾನು ಬರೋದೆ. ಜೊತೆಯಾಗಿ ನಡೆದಿದ್ವಿ, ಜೊತೆಯಾಗಿ ಹೋಗೋಣ. ಆದರೆ ನೀನು ಮಾತ್ರ ಸ್ವಲ್ಪ ಬೇಗ ಹೋಗಬೇಕು ಅಂತ ಹೊರಟಿದೀಯಾ? ಯಾಕಷ್ಟು ಅರ್ಜೆಂಟ್? ನಾನು ನಿನ್ನ ಜೊತೆ ಬರೋವರೆಗೂ ಕಾಯಬೇಕು. ಅದಕ್ಕಾಗಿ ಆದರೂ ಡಾಕ್ಟರ್ ಕೊಡೋ ಟ್ರೀಟ್ಮೆಂಟ್ ತಗೊಳ್ಳೆ ಪ್ಲೀಸ್ ಎಂದವರು ಬಿಕ್ಕುತ್ತಾ, ನೀನು ಕೇಳಿದ್ದು ಕೊಡೋಕ್ಕಾದರೂ ನೀನಿನ್ನೂ ಸ್ವಲ್ಪ ದಿನ ಇರಬೇಕು ಸ್ವರ್ಣ ಎಂದರು ತಮ್ಮ ಹೆಂಡ್ತಿನ ತಬ್ಬಿ. ಶಂಕರ್ ಅವರ ಕಣ್ಣೀರನ್ನು ನೋಡಿದ ಸ್ವರ್ಣ ಇನ್ನಷ್ಟು ನೋವಲ್ಲಿ, ಪ್ಲೀಸ್ ರೀ, ನೀವೀಗತ್ರೆ ನನಗೆ ಸಮಾಧಾನ ಮಾಡೋಕ್ಕೆ ಆಗಲ್ಲ ಎಂದರು. ಶಂಕರ್ ಅವರು ಸ್ವಲ್ಪ ಸಮಯ ಹಾಗೆ ಇದ್ದು ಸ್ವರ್ಣ ಅವರ ಮಗನ ಬೊಗಸೆಯಲ್ಲಿ ಹಿಡಿದು, ನೋಡು, ನನಗೂ ನನ್ನ ಹೆಂಡತಿ ಜೊತೆ ಕಾಲ ಕಳಿಬೇಕು ಅನ್ನೋ ಆಸೆ ಇತ್ತು, ಹಾಗಾದ ಅದಾಗಲಿಲ್ಲ. ಬಟ್ ಈಗ ನನಗೆ ನೀನು, ನಿನಗೆ ನಾನು ಜೊತೆಯಾಗಿ ಇರೋಣ. ಅದಕ್ಕೆ ನೀನು ನನ್ನ ಜೊತೆ ನಾಳೆ ಹಾಸ್ಪಿಟಲ್ಗೆ ಬರಬೇಕು. ಡಾಕ್ಟರ್ ಹೋಪ್ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ದಿನ ಇರ್ತೀಯ ಅಂತ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಹೆಳ್ದಿರ್ತೀನಿ. ದೀಪಾಲಿ, ಅಗಸ್ತ್ಯ ಒಂದೊಂದು ಮಗು ಎತ್ತು ನಮ್ಮ ಕೈಯಲ್ಲಿಟ್ಟರೆ ಅವರ ಮುಖ ನೋಡುತ್ತಾ ಜೀವನ ಮುಗಿಸೋಣ, ಏನಂತೀಯ ಎಂದರು. ಸ್ವರ್ಣ ಅವರು ಹಳು ತುಂಬಿದ ನಗುವಿನಲ್ಲಿ, ಸರಿ, ನಿಮ್ಮ ಆಸೆಯಂತೆ ನಾಳೆ ಹಾಸ್ಪಿಟಲ್ಗೆ ಬರ್ತೀನಿ ಎಂದರು. ಶಂಕರ್ ಅವರು, ನಂಬಿಕೆ ಇದೆ ಕಣೆ ಸ್ವರ್ಣ, ನನಗಿಂತ ಮೊದಲು ನೀನು ಹೋಗಲ್ಲ ಅಂತ ಎಂದರು. ಸ್ವರ್ಣ ಅವರು ತುಸು ಕೋಪದಲ್ಲಿ, ಸಾಕು ಬಾಯಿ ಮುಚ್ಚಿ, ಸಾವು ಅಂದರೆ ಅಷ್ಟು ಈಸಿ ಆಗಿದೆಯಾ ಎಂದರು ಗದ್ರುವಂತೆ. ಶಂಕರ್ ಬಾಯಿ ಮುಚ್ಚಿ, ಅಬ್ಬಾ, ಅದೆಷ್ಟು ವರ್ಷದ ಮೇಲೆ ನಾನು ಹೆಂಡ್ತಿ ಜೋರು ಧ್ವನಿ ಕೇಳ್ತಿದ್ದೀನಿ ಎಂದು ನಗುತ್ತಾ ತಮ್ಮ ಹೆಂಡ್ತಿನ ತಮ್ಮ ಎದೆಗೆ ಒರಗಿಸ್ಕೊಂಡು ನೆಮ್ಮದಿಯ ಉಸಿರು ಬಿಟ್ರು. ಸ್ವರ್ಣ ಅವರಿಗೂ ತಮ್ಮ ಗಂಡನ ಕಂಡೀಷನ್, ಅವರ ಪ್ರೆಷರ್ ಗೊತ್ತಿರಲಿಲ್ಲ. ಈಗ ಅವರಿಬ್ಬರು ಮನಸ್ಸು ಬಿಚ್ಚಿ ಮಾತಾಡಿದ್ದಕ್ಕೆ ಗೊತ್ತಾಗಿದ್ದು. ಒಮ್ಮೊಮ್ಮೆ ಹೀಗೆ ಗಂಡ ಮನೆಯನ್ನ ಭದ್ರ ಮಾಡೋಕೆ ಕೋಟೆ ಕಟ್ಟೋದ್ರಲ್ಲಿ ಬ್ಯುಸಿ ಆದರೆ ಹೆಂಡತಿ ಮನೆಯವರನ್ನ ಕಾಯೋ ಹೊರತೆಯಾಗಿ ತಮ್ಮ ತಮ್ಮ ಅಮೂಲ್ಯ ಕ್ಷಣಗಳನ್ನು ಮಿಸ್ ಮಾಡ್ಕೋತಾರೆ.
ತಮ್ಮ ಕುಟುಂಬಕ್ಕಾಗಿ ದುಡಿಯೋ ಗಂಡ ತಮಗೆ ಸಮಯ ಕೊಡ್ತಿಲ್ಲ, ಚಿಕ್ಕ ಚಿಕ್ಕ ಆಸೆಗಳಿಗೆ ಒತ್ತು ಕೊಡ್ತಿಲ್ಲ ಎಂದು ಎಷ್ಟೋ ಮನೆಗಳಲ್ಲಿ ಈಗಲೂ ತಂದೆ ತಾಯಿಗಳ ಮನಸ್ಸಲ್ಲಿ ಮರೆಯದ ನೋವಿರುತ್ತೆ. ಮಕ್ಕಳಾದ ತಕ್ಷಣ ತಮ್ಮ ಆಸೆಗಳನ್ನು ಕಟ್ಟಿ ಮೂಲೆಗೆ ಎಸೆದು ಮಕ್ಕಳಿಗಾಗಿ ಬದುಕುವ ಜೀವಗಳು ಅಂದರೆ ಅದು ತಂದೆ ತಾಯಿ. ಅವರಿಗೂ ಸಾವಿರಾರು ಕನಸುಗಳಿರುತ್ತೆ, ಆದರೆ ಅದನ್ನು ಯಾವತ್ತೂ ಹೊರಗೆ ತೋರಿಸ್ಕೊಂಡಿರಲ್ಲ. ಆದರೆ ಮಕ್ಕಳಾದವರು ಅದನ್ನು ಆದಷ್ಟು ಅರಿತು ಅವರ ಜೊತೆ ಕೂತು ಸಮಯ ಕಳಿಬೇಕು. ಆ ಇಳಿ ವಯಸ್ಸಲ್ಲಿ ಅಬ್ಬಬ್ಬ ಅಂದರೆ ಮಕ್ಕಳಾದವರು ಏನು ಕೊಡ್ಬೋದು? ದುಡ್ಡು ಆಸ್ತಿ ಅವರೇ ಕೊಟ್ಟಿರುವಾಗ ಇನ್ನು ಉಳಿದಿದ್ದು ಒಂದೇ, ಕೊನೆ ಕಾಲದಲ್ಲಿ ಚೂರು ಪ್ರೀತಿ ಅಷ್ಟೇ. ಗಂಡ ಆದರೂ ಅಷ್ಟೇ, ಎಷ್ಟೇ ದುಡಿದ್ರೂ ತಿನ್ನೋದು ಮೂರಿಡಿ ಅನ್ನ, ಅದರಲ್ಲಿ ಹೆಂಡತಿ ಮಕ್ಕಳು ಅನ್ನೋದನ್ನು ಮರೆಯದೆ 5 ನಿಮಿಷ ಆದರೂ ಅವರಿಗಾಗಿ ಮೀಸಲಿಡಬೇಕು. ಅದೇ ಬದುಕನ್ನು ಬ್ಯಾಲೆನ್ಸ್ ಮಾಡುವ ರೀತಿ. ಇಲ್ಲಿ ಶಂಕರ್ ಮತ್ತು ಸ್ವರ್ಣ ಅವರ ಲೈಫ್ನಲ್ಲೂ ಅದೇ ಆಗಿರೋದು. ಅಂದು ಸ್ವರ್ಣ ಅವರನ್ನು ಹಾಸ್ಪಿಟಲ್ಗೆ ಶಂಕರ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರ್ ಪಾಸಿಟಿವ್ ಉತ್ತರ ಕೊಟ್ಟಾಗ ಸ್ವರ್ಣಗಿಂತ ಶಂಕರ್ ಅವರೇ ಹೆಚ್ಚು ಖುಷಿಯಾಗಿದ್ದು. ಇತ್ತ ತಮ್ಮ ಎತ್ತವರ ಬಗ್ಗೆ ಏನೂ ತಿಳಿಯದ ಅಗಸ್ತ್ಯ, ದೀಪಾಲಿ ಅವ್ರ ಪಾಡಿಗೆ ಅವರು ತಮ್ಮ ಜೀವನದಲ್ಲಿ ಸಾಗಿದ್ದಾರೆ. ಇತ್ತ ಅಂದು ಮುಂಜಾನೆ ಇಂದು ಫೋನ್ಗೆ ಯಾರ್ದೋ ಕಾಲ್ ಬಂದಿತ್ತು. ಅದನ್ನು ಪಿಕ್ ಮಾಡಿದವಳು ಏನೋ ಮೆಸೇಜ್ ಮಾಡಿ ಎಂದಿನಂತೆ ಕೆಲಸಕ್ಕೆ ಸಹಾಯ ಮಾಡುವ ಹುಡುಗಿ ಹೊರಗೋಗುವ ಪ್ಲ್ಯಾನಲ್ಲಿದ್ದಾಳೆ. ಅದನ್ನು ತನ್ನ ಅತ್ತೆಗೆ ಹೇಳೋದು ಬೇಡವೋ ಗೊತ್ತಾಗದೆ ಕೊನೆಗೂ ತನ್ನ ಅತ್ತೆ ಮುಂದೆ ಪೀಟಿಗೆ ಇಡ್ತಾಳೆ. ಅಮ್ಮ, ಅದು ನನ್ನ ಫ್ರೆಂಡ್ ಇಲ್ಲಿಗೆ ಬರ್ತಿದ್ದಾಳೆ, ಅದಕ್ಕೆ ನಾನು ಅವಳನ್ನ ಮೀಟ್ ಮಾಡ್ಕೊಂಡು ಬರಲಾ ಎಂದಳು ಮೆಲ್ಲಗೆ ಸ್ವರ್ಣ ಅವರ ಮುಂದೆ ಕೂತು. ಸ್ವರ್ಣ ನಗುತ್ತಲೆ, ಹೌದಾ, ಹಾಗಾದರೆ ಅವರನ್ನು ಕರಿಯಮ್ಮ ಇಲ್ಲಿಗೆ, ಒಂದೆರಡು ದಿನ ಇಲ್ಲೇ ಇದ್ದು ಹೋಗಲಿ, ನಿನಗೂ ಸ್ವಲ್ಪ ಬೇಜಾರು ಕಳೆಯುತ್ತೆ ಎಂದರು. ಅದನ್ನು ಕೇಳಿದ ಇಂದು, ಇಲ್ಲ ಅಮ್ಮ, ಅವಳು ಬೇರೆ ಕೆಲಸದ ಮೇಲೆ ಬಂದಿದ್ದಾಳೆ, ಇಲ್ಲೇ ಅವರ ರಿಲೇಟಿವ್ ಮನೆ ಇದೆಯಂತೆ, ನೀವು ಅಂದರೆ ಹೋಗಿ ಬರ್ತೀನಿ ಎಂದಳು. ಸ್ವರ್ಣ ಅವರು ಇನ್ನೂ ಭುಜಕ್ಕೆ ಸಣ್ಣ ಹೊಡೆದು, ಇದನ್ನು ನನ್ನ ಹತ್ರ ಕೇಳಬೇಕಾ, ಹೋಗ್ಬಾ ಎಂದವರು. ಇಲ್ಲಿ ನಿನಗೆ ಗೊತ್ತಾಗುತ್ತಾ, ಹೊಸ ಜಾಗ ಬೇರೆ ಎಂದರು ತುಸು ಯೋಚಿಸುತ್ತಾ. ಇಂದು, ಹಾಗೇನಿಲ್ಲ ಅಮ್ಮ, ನಾನೇನು ಚಿಕ್ಕ ಮಗು ಅಲ್ಲ, ಗೊತ್ತಾಗಿಲ್ಲ ಅಂದರೆ ನಿಮ್ಮ ಮಗನ ಕೇಳ್ತೀನಿ ಎಂದಳು ಮೊದಲ ಬಾರಿಗೆ. ಸ್ವರ್ಣ ಅವರು ಸೊಸೆ ಅಷ್ಟು ಖುಷಿಯಾಗಿ ಹೇಳಿದ್ದು ನೋಡಿ ಗಂಡ ಹೆಂಡತಿ ಮತ್ತೆ ನಾನು ಬರೋದು ಬೇಡ ಎಂದು ಸರಿನಮ್ಮ ಎಂದರು. ಇಂದು thanks ಅಮ್ಮ ಎಂದಳು ಖುಷಿನಲ್ಲಿ. ಅಗಸ್ತ್ಯ ತಿಂಡಿ ಮುಗಿಸಿ ಹೋಗುವ ತನಕ ಕಾದ ಇಂದು ಬೇಗ ರೆಡಿಯಾಗಿ ಅಮ್ಮ ಹೋಗಿ ಬರ್ತೀನಿ ಎಂದವಳು ಬ್ಯಾಗ್ ತಗೊಂಡು ಟ್ಯಾಕ್ಸಿ ಹಿಡಿದು ಏರ್ಪೋರ್ಟ್ ಕಡೆ ಹೋಗ್ತಾಳೆ. ಏರ್ಪೋರ್ಟ್ಗೆ ಹೋಗುತ್ತಿದ್ದಂತೆ ಒಂದು ಹುಡುಗಿ ಬಂದು ಹಾಯ್ ಎಂದಳು. ಇಂದು ತುಂಬ ಲೇಟ್ ಆಯ್ತಾ, ಸಾರಿ ಎಂದವಳು ತನ್ನ ಟಿಕೆಟ್ಗಾಗಿ ಕೈ ಚಾಚಿ ಚೆಕಿಂಗ್ ಮುಗಿಸಿ ನೀನು ಸಂಜೆ ಬರ್ತೀಯಾ ಎಂದವಳು ಬೇಗ ಬೇಗ ಹೋಗ್ತಾಳೆ. ಆದರೆ ಅದೇ ಸಮಯಕ್ಕೆ ಅಲ್ಲಿ ಇನ್ಯಾರನ್ನೋ ರಿಸೀವ್ ಮಾಡ್ಕೊಳ್ಳೋಕೆ ಬಂದು ಕಾದಿದ್ದ ಅಗಸ್ತ್ಯನ ಕಣ್ಣು ತನ್ನ ಹೆಂಡತಿನ ಗುರುತು ಹಿಡಿದು ಬಿಟ್ಟಿತ್ತು. ಅಗಸ್ತ್ಯ, ಹಿಂದೂ ಅಲ್ವಾ, ಇವಳೇನು ಮಾಡ್ತಿದ್ದಾಳೆ ಇಲ್ಲಿ ಎಂದು ನೋಡುತ್ತಿದ್ದಂತೆ ಸೀದಾ ಇಂದು ಒಳಗೋಗಿದ್ಲು. ಅಗಸ್ತ್ಯನಿಗೆ ಶಾಕಿಂಗ್ ವಿಷಯ, ಇಂದು ಎಲ್ಲಿಗೆ ಹೋಗ್ತಿದ್ದಾಳೆ, ಅದು ಫ್ಲೈಟ್ನಲ್ಲಿ ಎಂದವನು ಸೀದಾ ಹೋಗಿ ಸಿಬ್ಬಂದಿ ಹತ್ರ ವಿಚಾರಿಸ್ದ. ಎಕ್ಸ್ಕ್ಯೂಸ್ ಮೀ, ಈಗ ಯಾವ ಫ್ಲೈಟ್ ಹೊರಡ್ತಿದೆ ಎಂದು. ಅಲ್ಲಿಯ ಸಿಬ್ಬಂದಿ ಬ್ಯಾಂಗ್ಳೂರ್ ಎಂದರು. ಅಗಸ್ತ್ಯ ನೋಡ್ತಿದ್ದಂತೆ ಇಂದು ಫ್ಲೈಟ್ ಹತ್ತಿ ಫ್ಲೈಟ್ ಕೂಡ ಟೇಕ್ ಆಫ್ ಆಯಿತು. ಅಗಸ್ತ್ಯ, ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಫ್ಲೈಟ್ ಇದೆಯಾ ಎಂದ. ಅವರು ಸರ್ ಆಫ್ಟರ್ನೂನು ಒಂದಿದೆ ಎಂದಿದ್ದು ಕೇಳಿ ಅಗಸ್ತ್ಯ ಹುಪ್ಪು ಕಂಟಿಕಿ ಅಲ್ಲೇ ಯೋಚಿಸುತ್ತಾ ನಿಂತ. ಇತ್ತ ಅಗಸ್ತ್ಯನ ಮೀಟ್ ಮಾಡೋಕೆ ಬಂದಿದ್ದ ಕ್ಲೈಂಟ್ ಅಗಸ್ತ್ಯನಿಗೆ ಕಾಲ್ ಮೇಲೆ ಕಾಲ್ ಮಾಡ್ತಿದ್ರು. ಅಗಸ್ತ್ಯನಿಗೆ ಮನಸ್ಸಿಲ್ಲದಿದ್ದರೂ ತುಂಬ ಇಂಪಾರ್ಟೆಂಟ್ ಕ್ಲೈಂಟ್ ಆಗಿದ್ದರಿಂದ ಅಲ್ಲಿಂದ ಹೋಗಿ ಕ್ಲೈಂಟ್ನ ರಿಸೀವ್ ಮಾಡಿಕೊಂಡು ಅಲ್ಲೇ ಒಂದು ಹೋಟೆಲ್ನಲ್ಲಿ ಮೀಟಿಂಗ್ ಮುಗಿಸ್ತಾನೆ. ಅವಳಿಗೆ ಫೋನ್ ಮಾಡೋಣ ಅಂದರೆ ಫೋನ್ ನಂಬರ್ ಪಡೆಯೋ ಸಂದರ್ಭ ಇದುವರೆಗೂ ಬಂದೇ ಇರಲಿಲ್ಲ. ಹಾಗಾಗಿ ಅಗಸ್ತ್ಯನ ಬಳಿ ಇಂದು ಫೋನ್ ನಂಬರ್ ಇರಲಿಲ್ಲ. ಮೀಟಿಂಗ್ ಮುಗಿಯೋಕೆ ಮಧ್ಯಾಹ್ನ ಆಗಿದ್ರಿಂದ ತನ್ನ ತಾಯಿಗೆ ಕಾಲ್ ಮಾಡ್ದ. ಮಾಮ್ಗೆ ಏನಾದರೂ ಹೇಳಿ ಹೋಗಿದ್ದಾಳ ಎಂದು. ಸ್ವರ್ಣ ಅವರಿಗೆ ಈಗ ಶಂಕರ್ ಅವರು ಟ್ರೀಟ್ಮೆಂಟ್ ಶುರು ಮಾಡಿಸೋದ್ರಿಂದ ತುಂಬ ಸಮಯ ನಿದ್ದೆ ಮಾಡ್ತಿದ್ರು. ಹಾಗಾಗಿ ಕಾಲ್ ಪಿಕ್ ಮಾಡಲಿಲ್ಲ. ಅಗಸ್ತ್ಯನಿಗೆ ತುಂಬ ಕೋಪ ಬಂದಿತ್ತು. ಅಂದು ಅಗಸ್ತ್ಯ ಬೇಗನೆ ಮನೆಗೆ ಬಂದ. ಅಲ್ಲಿ ಇಂದೂ ಇನ್ನೂ ಬಂದಿರಲಿಲ್ಲ. ಸೀದಾ ಅವರ ತಾಯಿ ರೂಮ್ಗೆ ಹೋಗಿ ಮಾಮ್ ಇಂದು ನಂಬರ್ ಕೊಡಿ ಎಂದ. ಸ್ವರ್ಣ ಅವರು ಅಗಸ್ತ್ಯ ಕೋಪದ ಮುಖ ಮಾಡಿರೋದು ನೋಡಿ, ಯಾಕೆ ಏನಾಯಿತು ಎಂದರು ತುಸು ಗಾಬರಿಲಿ. ಅಗಸ್ತ್ಯ ತನ್ನ ತಲೆ ಕೆರೆದುಕೊಳ್ಳುತ್ತಾ, ಅವಳೆಲ್ಲಿ ಮನೇಲಿ ಕಾಣ್ತಿಲ್ಲ ಎಂದ. ಸ್ವರ್ಣ ಅವರು, ಓ ಅದ ನಿನ್ನ ಕೋಪಕ್ಕೆ ಕಾರಣ ಎಂದು ನಕ್ಕು, ಅದು ಅವಳ ಫ್ರೆಂಡ್ ಬಂದಿದ್ದಾಳಂತೆ, ಹಾಗಾಗಿ ಹೋಗಿ ಬರ್ತೀನಿ ಅಂದ್ಲು ಎಂದರು. ಅಗಸ್ತ್ಯ ತುಸು ಉಪ್ಪು ಕಂಟಿಕಿ, ಅವಳಿಗೆ ಈ ಊರಿನ ಪರಿಚಯನೇ ಇಲ್ಲ, ಅದೇ ಹೋಗಕ್ ಬಿಟ್ರಿ ಎಂದ ತುಸು ಗಡಸು ಧ್ವನಿಲಿ. ಸ್ವರ್ಣ ಅವರು, ನಾನು ಕೇಳಿದ್ದಕ್ಕೆ ನಿಮ್ಮ ಮಗ ಇದ್ದಾರಲ್ಲ ಅವರನ್ನ ಕೇಳ್ತೀನಿ ಅಂದು ಹೋದ್ರು ಎಂದು ಬರ್ತಾಳೆ ಬಿಡು ಎಂದರು ಕೂಲಾಗೆ. ಕತೆ ಮುಂದುವರಿಯೋದು. Thank you for watching.